Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ತುಂಬ ಜನ ಕೇಳಿದಂಥ ಪ್ರಶ್ನೆ, ಯಾರು ಎಲಿಮಿನೇಟ್ ಆಗಿ ಹೋಗ್ತಿದ್ದಾರೆ, ಏನು ಕತೆ ಅಂತ. ಅಪ್ಡೇಟ್ ಸಿಕ್ಕಿದೆ ಗೈಸ್, ಎಲ್ಲರೂ ಅಪ್ಡೇಟ್ ಕೂಡ ಮಾಡ್ತಾ ಇದ್ದಾರೆ. ಯಾರಪ್ಪ ಇವತ್ತಿನ ಎಪಿಸೋಡ್ ಫಸ್ಟ್ ಎಲಿಮಿನೇಟ್ ಆಗಿ ಹೋಗ್ತಿರೋದು ಅಂದರೆ ಅದು ನಮ್ಮ ಮಂಜಣ್ಣ. ಸೀರಿಯಸ್ಲಿ ನಿಜವಾಗ್ಲೂ ಶಾಕಿಂಗ್ ಆಗ್ತದೆ ನನಗೆ, ನಂಬೋಕ್ಕೂ ಆಗ್ತಿಲ್ಲ, ಬಟ್ ನಂಬಲೇಬೇಕಾಗಿದೆ ಅಂತ ಸಂದರ್ಭ ತಂದಿಟ್ಟಿದ್ದಾರೆ ಬಿಗ್ ಬಾಸ್ ಅವರು. ನಮ್ಮ Manjanna grey area king, game changer, ಸಖತ್ತಾಗಿ ಆಟ ಆಡ್ಕೊಂಡು ಬಂದಿದ್ರು, ಎಂಟರ್ಟೈನ್ಮೆಂಟ್ನ ಮಾಡಿದರು. ಆ್ಯಂಡ್ ಇವಾಗ ರೀಸೆಂಟ್ ಟೈಮಲ್ಲಿ ಸಖತ್ತಾಗಿ ಒಂದು ಫಾಲೋಯಿಂಗ್ ಕೂಡ ಜಾಸ್ತಿ ಆಯಿತು, ಸಪೋರ್ಟ್ ಕೂಡ ಜಾಸ್ತಿ ಆಗಿತ್ತು. ಎಲ್ಲವೂ ಇದ್ದರೂ ಕೂಡ ಇಲ್ಲಿ ನಮ್ಮ ಮಂಜಣ್ಣ ಆಚೆ ಹೋಗಿದ್ದಾರೆ. ಏನಾಗ್ತಿದೆ ಗುರು ಬಿಗ್ ಬಾಸ್ ಮನೇಲಿ? I think big boss ಮನೇಲಿ ಇರಬೇಕು ಅಂದರೆ ಈ ಕಾಂಟ್ರಿಬ್ಯೂಷನ್ ಅದೆಲ್ಲ ಇಂಪಾರ್ಟೆಂಟ್ ಅಲ್ಲ ಅಂತ ಅನಿಸುತ್ತೆ. ಸಮ್ಟೈಮ್ಸ್ ನನಗೆ ಫೀಲ್ ಆಗೋದೇನೆಂದರೆ, ಇವಾಗ ಒಂದು ಫೈಟ್ ಅಂತ ಕೊಡುವಂಥದ್ದು, ಆಟ ಆಡುವಂಥದ್ದು, ಆ ಎಫರ್ಟು, ಆ ಇಂಟೆಂಟು ಆ್ಯಂಡ್ ಗೇಮ್ನ ಇಂಟ್ರೆಸ್ಟಿಂಗಾಗಿ ಮಾಡುವಂಥದ್ದು, ಇದು ಯಾವುದು ಕೂಡ ಇಂಪಾರ್ಟೆಂಟ್ ಅಲ್ವಾ? ಜಸ್ಟ್ ಆರಾಮಾಗಿ ಇದ್ಬಿಟ್ರೆ ಸಾಕಾಗುತ್ತಾ ಅನ್ನೋ ಒಂದು ಪ್ರಶ್ನೆ ಬರ್ತಿರುವಂಥದ್ದು. ನನ್ನ ಪ್ರಕಾರ ಮಂಜಣ್ಣೆಲ್ಲ ತುಂಬ ಡಿಸರ್ವ್ ಇದ್ದಾರೆ ಗುರು ಇನ್ನೂ ಟಾಪಲ್ಲಿ ಇರೋದಕ್ಕೆ. ಏನೋಪ್ಪ ಅರ್ಥನೇ ಆಗ್ತಿಲ್ಲ ಈ ಸೀಸನ್ ಏನಾಗ್ತದೆ ಏನು ಕತೆ ಅಂತ. ನಿಮ್ಗೆ ಅನಿಸುತ್ತೆ ಗೈಸ್? ಈ ವೋಟಿಂಗ್ ಅಂತ ಬಂದಾಗ ಮಾತ್ರ ತಗೊಂಡು ನೋಡ್ತಿದಾರಲ್ವಾ, ಅದನ್ನು ನೋಡಿದಾಗೆಲ್ಲ ಒಂದು ಕಡೆ ಫೇರ್ ಅಂತ ಅನ್ಸಲ್ಲ ಗುರು. ಯಾಕಂದರೆ ಕಾಂಟ್ರಿಬ್ಯೂಷನ್ ಅನ್ನೋದೇನಿದೆ ಅದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಅದರಿಂದನೇ ನಾವೆಲ್ಲರೂ ಕೂಡ ತುಂಬ ಚೆನ್ನಾಗಿ ಎಪಿಸೋಡ್ನ ಎಂಜಾಯ್ ಮಾಡ್ಕೊಂಡು ನೋಡೋವಂಥದ್ದು. ಬಟ್ ಅದನ್ನೆಲ್ಲ ಕೊಡೋವಂಥವ್ರಿಗೆ ಇಲ್ಲಿ ಬೆಲೆ ಸಿಗ್ತಾ ಇಲ್ಲ ಅಂತ ಅನ್ಸುತ್ತೆ. ಜೊತೆಗೆ ನನಗೆ ಒಂದು ಪ್ರಶ್ನೆ ಅನ್ಸೋದು ಏನಪ್ಪ ಅಂದರೆ, ಮಂಜಣ್ಣ ಆ ಫೈಟು ನಿಮ್ಗೆ ಗೊತ್ತಿರ್ಬೋದು ಯಾವ ರೀತಿ ಫೈಟ್ ಕೊಡ್ತಾಯಿದ್ರು, ಎಲ್ಲರಿಗೂ ಹೇಗೆ ಯಾವ ರೀತಿ ಟಕ್ಕರ್ ಕೊಡ್ತಾಯಿದ್ರು, ಎಷ್ಟು ಸಖತ್ತಾಗಿ ಆಟ ಆಡಿದ್ರು ಅಂತ. ಅದೆಲ್ಲದಕ್ಕೂ ಕೂಡ ಬೆಲೆ ಇಲ್ದಂಗೆ ಆಗಿದೆ. ಮಾತಾಡೋಣ ಇನ್ನೊಂದು ವಿಡಿಯೋದಲ್ಲಿ. ನಿಮಗೆ ಅನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ, ಇವ್ರ ಬದಲು ಇನ್ಯಾರು ಹೋಗ್ಬೇಕಾಯ್ತು ಅಂತ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.